ಮಾಡಲ್ತಾರ ಮಾಸ್ತರ್.
ಅವಳಿ ಜವಳಿ ಯಾಕೆ ಹುಡ್ತೈತೆ ಅಂದ್ರೆ ಸಮಾನ್ ವ್ಯಾನ್ ಉದ್ಯಾನ ಅಪಾನ ಪ್ರಾಣ ನಾಗದೇವತ ಧನಂಜಯ ದಶ ಪ್ರಾಣಾದಿಗಳು.
ಹೌದು ಹೌದು.
ಉದ್ಯಾನ ಪ್ರಾಣ ನಾಲ್ಕು ಭಾಗ ಆದ್ರೆ ನಾಲ್ಕು ಮಕ್ಕಳು ಹುಡ್ತಾವು.
ಹೌದು.
ಉದ್ಯಾನ ಪ್ರಾಣ ಎರಡು ಭಾಗ ಆದ್ರೆ ಎರಡು ಹುಡ್ತಾವ, ಒಂದು ಭಾಗ ಆದ್ರೆ ಒಂದು ಹುಡ್ತದ.
ಹೌದು.
ಗರ್ಭೋಪನಿಷತ್ತಿನ ನವನೀತಿ ಕೈವಳದೊಳಗೆ ಹಿಂಗೆ ಲೇಖ ಬರೀತದ.
ಹೌದು ಹೌದು.
ಈಗ ಪಂಚಕರ್ಣಿ ಬರ್ದಾಳ ಪಂಡಿತತ್ತಿಗೆ ಮತ್ತೆ.
ಹೌದಲ್ರಿ.
ನಂದು ಓದಿದ್ರೆ ಬರ್ತೀನಿ ನಾ ಇಲ್ಲಿಗೆ, ಹಂಗೆ ದೇಶ ತಿರುಗ್ತೀನಿ ನಾನು. ಹರೆಯ ಹರ
ಹಾ ಹಾ ಜಿಯಾ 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 ಜಿಯಾ.
ಜಿಯಾ ಜಿಯಾ ಜಾರು ಮನೆ ಜಾರಿಣಿಗೆ ಬಿಟ್ಟಿದೇನೋ, ಮಾರುವ ಮನೆ ಮಾಯಾದೇವಿಗೆ ಬಿಟ್ಟಿದೇನೋ. ನಾರುವ ಮನೆ ಇದು ಹಾಡು ಹುಡುಗಿಗಿರಲಿ ಎಂದು ನಾ ಕರುಣೆ ಪಟ್ಟಿದೇನೋ. ಹುಟ್ಟಿದ ಮನೆ ಹಗಲತ್ತ ಸುಟ್ಟಿದೇನೋ, ಮೆಟ್ಟಿದ ಮನಿ ಮೂಲೆಗೊಯ್ದು ಇಟ್ಟಿದೇನೋ. ಕಟ್ಟಿದ ಮನಿ ಕಡಿ ಬಾಗಿಲಿ ಕಿಟಕಿ ಮುರಿದು ನಾ ಹೊರಗ ದಾಟಿದೇನೋ. ಆ ಮನಿ ಬಾಡಿಗೆ ಅಕಿ ಮುಂದ ಇಟ್ಟಿದೇನೋ, ಈ ಮನಿ ಬಾಡಿಗೆ ಈಕಿ ಮುಂದ ಇಟ್ಟಿದೇನೋ.
ಹೌದು.
ಆ ಮನಿ ಈ ಮನಿ ಹರಿಗಾಡುವ ಸುಳ್ಯರಿಗೆ ಅರಿವಿಲ ಹಿಡದ ಕೊಟ್ಟಿದೇನೋ.
ಆದಿಮನಿ ಅಂದೇವಾಡಿಗೆ ಮುಟ್ಟಿದೇನೋ, ಅನಾದಿ ಕಳೆದು ದಿಗಂಬರ ಹುಡುಗಿ ಹುಟ್ಟಿದೇನೋ. ಏ ಭೇದ ರಹಿತವರ ಕವಿಗೈ ಭೀಷನಲ್ಲಿ ಅನುಭವದಡಿಗೆ ಅಟ್ಟಿದೇನೋ. ಭೇದ ರಹಿತವರ ಕವಿಗೈ ಭೀಷನಲ್ಲಿ ಅನುಭವದಡಿಗೆ ಅಟ್ಟಿದೇನೋ. ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಗದ್ದಲ ಬ್ಯಾರೇನೆ ಹಿಡೀತು.
ಹೌದು.
ಏ ಸಮಯ ಮಾತ್ರ 4 ಆಯಿತು ಹಾಡುದರ ಒಳಗ.
ಹೌದು ಹೌದು.
ಈಕಿ ಹೋರಿ ಕತಿ ತಂದ ತಮ್ಮ ಹೊಗಸ್ಯಾಳ ಜಾತ್ರ್ಯಾಗ, ಈಕಿ ಹೋರಿ ಮ್ಯಾಗ ಭಾಳ ಜೀವ ಕಾಣ್ತಾಳ ಊರಾಗ. ಮಸಬಿನಾಳ ಮೌಲ ಸಾಹೇಬಗ ಹೋರಿ ಕತಿ ಹೇಳ್ತಾಳಂದ್ರ ನನ್ನ ಹೋರಿ ಕಿಮ್ಮತ್ತ ಗುರುತಿಲ್ಲ ನಿನಗ. ಏನ ಮಾಡ್ತಿ ಹೋರಿಗೆ ನೋಡ, ತೊಲಿಗಡಲೆ ಬಂಗಾರ ಹಾಕಿ ನಿನ್ನಂತ ಆಕಳಿಗೆ ಕಳಸ್ಯಾರಲ್ಲ ಮಸಿಮಾಳೂರಿಗ.
ಹೌದು. ಹೌದು ಹೌದು.
ರೈತ ಚಡ್ಡಿ ಹುಟ್ಟಿಲ್ಲ ಅಂತ ನೀನು ಹೇಳ್ತಿ ಸಭಾದಾಗ, ಸ್ವಲ್ಪ ನಾಚಿಕೆ ಬರತೈತಿಲ್ಲ ಮೂರು ಮಂದಿಗ. ರೈತ ಚಡ್ಡಿ ಹುಟ್ಟಿದ್ದು ನಿನಗ ಮಾತ್ರ ಗುರುತಿಲ್ಲ, ಅವನಂತ ಚಡ್ಡಿ ಉಡವ ಹುಟ್ಟಿಲ್ಲ ಜಗದಾಗ. ಮೊದಲ ಪಟಪಟಿ ಚಡ್ಡಿ ಉಟ್ಟ ದೋತ್ರ ಉಡುತ್ತಾನ ಅವನು.
ಹೌದು.
ಎಲ್ಲರೇ ನಿನಗದ ಲಂಗಾದೊಳಗ ಲಾಂಗ ಇರುವುದಿಲ್ಲದರಾಗ.
ಹೌದು ಹೌದು.
ಇಂಥ ಶಬ್ದ ತೆಗೆದ್ರ ನೀನು ನಿಂದಿರುವುದಿಲ್ಲ ಸಭಾದಾಗ. ಸುಮ್ಮನೆ ಯಾಕೆ ಬದರ್ಲ ಕತ್ತಿ ಇಲ್ಲಿ ಹೋಗು ಟೈಮೀಗ. ಇಂಥಕೀನೆ ಒಬ್ಬಗಿ ತಮ್ಮ ಅತ್ತಿಯ ಮನೆಯಾಗಿದ್ಲು, ಹಳೆಯ ಮಾತ್ರ ಹೊಕ್ಕಿದ್ದಿಲ್ಲ ಬಂದು ಮನೆಯಾಗ.
ಹಳಿ ಎಮ್ಮಿ ಹೇಲಿಗೆ ಹತ್ತದಂಗ ಒಳೆ ಭಾಷಣ ನೀನು ಬಿಗದಿ.
ಹೌದು.
ನಾನು ಪದ್ಯ ರೂಪದಾಗ ಹೇಳತೀನಿ ತಿಳ್ಕೊರಿ ಜಾತ್ರೆಯಾಗ.
ಹೌದು ಹೌದು.
ಹೊಟ್ಟೆ ಹಳೆಯ ಮನಿ ಹೊಕ್ಕಿದಿಲ್ಲ, ಮಾಡುವುದು ಹೆಂಗ? ಒಂದ ದಿವಸ ಹಳೆಯ ಬಂದ ತಮ್ಮ ಕೇಳೋ ಆವಾಗ. ಎಂದು ಅಳಿಯ ಬಂದಿದ್ದಿಲ್ಲ, ಅವತ್ತ ಅಳಿಯ ಬಂದ. ಈಕೆ ಮಾತ್ರ ಬತಲೆ ಝಳಕ ಕೂತಿದಳು ಬಸಲಾಗ. ಇದ್ಯಾಶ್ರೀ ಬಚ್ಚಲದೊಳಗ ಝಳಕ ಮಾಡುವಾಗ
ಏನಾಯ್ತ್ರಿ ಅಲ್ಲಿ?
ಈ ಅಳಿಯ ಬಂದು ಅತ್ತಿ ಅಂತ ವರದ್ರ ಬಾಗಲಾಗ.
ಹೌದು ಹೌದು.
ಅಳಿಯನ ಧನಿ ಕೇಳಿದ ಕೂಡಲೇ ಹುಚ್ಚ ಹಿಡಿತೋ ಇವಳೀಗ. ಇದು ಸಿರಿ ಖಬರ ಇಲ್ದೆ ಬತ್ತು ಅಳಿಯನೆದರೀಗ. ಎಂದು ಬರ್ಲಾರದ ಅವ ಅಳಿಯ ಇವತ್ತ ಇವ ಬಂದಾನಂದ್ರ ಸಿರಿ ಖಬರ ಇಲ್ದೆ ಬಂದ ನಿತ್ತು ಎದರೀಗ. ಸಿರಿ ಖಬರ ಇಲ್ದೆ ಬಂದ್ಲು ಹೊಸ್ದಾಗಿ ಅಳಿಯ ಇದ್ದ.
ಏನಂತಾರ್ರಿ?
ಯಪ್ಪ, ಹೊಸ್ದಾಗಿ ಬಂದ್ರ ಹಿಂಗೆ ಕಾಣ್ತದ ಅಂದ ಊರಾಗ.
ಹೌದು ಹೌದು.
ಇನ್ನ ನಾಚಿ ತಲಿ ತೆಳಕ ಮಾಡಿ ಕುತ್ತ ಮನಿಯಾಗ. ಈಕಿ ನಾಷ್ಟಾಕ ಅವಲಕ್ಕಿ ತರ್ಲಕ ಬಂತಾಳ ಆವಾಗ. ಅವಲಕ್ಕಿ ತರಬೇಕಂತ ಹುರಿಪಿನೊಳಗ ಅಂಗಡಿಗೆ ಬಂದಳು. ಅಂಗಡಿ ಯಾವ ನೋಡಿ ಗಾಬರಿ ಆದ ಇವಳೀಗ. ಏನ ಮಾಡುದು ಹೆಣ್ಣ ಮಗಳು, ಏನರ ಚಾಜ ಇದ್ದಿರಬೇಕು.
ಹೌದು.
ಅವ ಅವಲಕ್ಕಿ ತೂಕ ಮಾಡಿ ಕೊಟ್ಟ ಇವಳೀಗ.
ಹೌದು ಹೌದು.
ಈಕೆ ನಾಷ್ಟಾ ತಮ್ಮ ಮಾಡಿಕೊಂಡು ಕುತ್ತಿಳು ಮನಿಯಾಗ. ಗಂಡ ಗಡೆ ಹೊಡೆದು ಮಸಿಮಾಳ ಮೌಲಸ ಬಂದ ಅಲ್ಲೀಗ. ಅಲ್ಲಿಂದ ಓಡಿ ಬಂದು ಗಂಡಾಗ ಹೇಳ್ತಾಳ, ಹಳೆ ಬಂದನ ಜಲ್ದಿ ಬಾ ಅಂತಾಳ ಆವಾಗ.
ಜಿಯ ಜಿಯ ಜಿಯ.
ಅಳಿಯ ಬರುವುದು ಒತ್ತಟೆ ಇರಲಿ, ನಿನ್ನ ಆಕಾರ ನೋಡ್ಕೋ ಒಂದ.
ಹೌದು.
ಏ ನನಗೇನಾಗದ ನಾಷ್ಟ ಕವಲಕ್ಕಿ ತಂದಿನಿಲ್ಲೀಗ.
ಹೌದು ಹೌದು.
ಇಲಿಕಿ ನಿಲಗ ಮಾಡಿ ನಿಲಗಿ ಹೊಡೆದ ನೋಡುದರ ಒಳಗ ತಮ್ಮ ಶೀರಿನೇ ಇದ್ದಿದ್ದಿಲ್ಲ, ಮಾಡುದು ಹೆಂಗ?
ಹಂಗ.
ಅಳಿಯ ಬಂದಿದ್ದು ಒತ್ತಾಟ ಇರ್ಲಿ, ನಿನ್ನ ಸ್ವಾಮನ ಜ್ವಾಕಿ ಇರ್ಲಿ, ನಿನಗೆ ಹೆಂಗ ಸಡ್ಲ ಬಿಡ್ತೀನಿ ಶಿವನಿಗೆ ಜಾತ್ರೆ ಆಗ. ಯಾಕಂದ್ರ ಲೌಕಿಕದೊಳಗ ನೀನು ಒಂದು ಹೇಳಿದಂದ್ರ
ಹೌದು ಹೌದು.
ಅದರಾಗ ನಾನು ಒಂದು ಹೇಳಿನಿ ನೋಡ ಸಭಾದಾಗ.
ಹೌದು.
ಇನ್ನ ಎಂಟ ಪಟ್ಟ ಕಾಮ ಇರ್ತದಂತ ಇವಳೀಗ, ನನಗ ಒಂಟ ಪಟ್ಟ ಇರ್ತದಂತ ಹೇಳ್ಯಾಳಿವರೀಗ. ಎಂಟ ಪಟ್ಟ ಕಾಮ ಇದ್ರು ನಂದು ಒಂಟ ಪಟ್ಟ ಇದ್ರು ನನಗ ಕುಡಿದ್ರ ಪೂಟ ಹಿಗ್ಯದ ಗುರುತಿಲ್ಲ ನಿನಗ. ಎಲ್ಲ ನಿನಗ ಹೇಳಬೇಕಾದ್ರ ಸಡ್ಲ ಬಿಟ್ಟಿದ್ಯಾ ನಿನಗ?
ಹೌದು ಹೌದು.
ನೀನು ಹಲಕಟ ವಿಷಯ ಹೊಗಸಿದೆ ಅಂದ್ರ ಬಿಟ್ಟಿನಿದರಾಗ. ಅದಕ್ಕೆ ಹೆಂಗೈತಿ ಅಂದ್ರ ಈ ಮಶ್ವಿನಾಳ ಮೌಲಾ ಸಾಹೇಬ್ರದಂದ್ರ ಇವ್ರದ್ದು ಒಂಟು ಪಾಲು ಇದ್ದಂಗ, ನಂದು ಎಂಟು ಪಾಲು ಇದ್ದಂಗ ತಕ್ಕಿ ಅಂದಾಳ.
ಹೆಂಗೈತ್ರಿ? ಹೌದು ಹೌದು. ಒಳಗ ಅದ ಮೆಣಸಿನಕಾಯಿ, ಇದೇ ಮೆಣಸಿನಕಾಯಿ ಬಿ ಹೊಕ್ಸ್ಯಾರ ಮಾಸ್ತರ.
ಇವು ಮೆಣಸಿನಕಾಯಿ ಇವ್ರು ಆಗೋದು ನನ್ನ ಕೈ ಕೆಲಸ.
ಹೌದಲ್ರಿ.
ಅದಕ್ಕೆ ಹೆಂಗೈತಿ, ಏನೇನು ಹೇಳ್ಯಾರ ಅವ್ರು ಗೊತ್ತೈತನ?
ಏನ್ ಹೇಳ್ಯಾರಿ?
ಆ ಸೃಷ್ಟಿಕರ್ತ ಭಗವಂತ ಮಣ್ಣು ಒಯ್ದೆ ಹೆಣ್ಣು ಗಂಡು ಗೊಂಬಿ ಮಾಡ್ಯಾನಂತ ಆಕಿನೇ ಹೇಳ್ಯಾಳ ಆಕಿನ ಬಾಯಿಲೆ.
ಹೌದ್ ಹೌದ್.
ಹೌದ್ರ? ಎಲ್ಲಾರು ಕೇಳಿರ ಹೌದಲ್ಲ? ಮತ್ತ ಸೃಷ್ಟಿಕರ್ತ ಭಗವಂತ ಮಣ್ಣು ಅನ್ನೋದು ಹೆಣ್ಣದ, ಮಣ್ಣು ಒಯ್ದು ಗೊಂಬಿ ಮಾಡ್ಯಾನ ಅಂದಾಗೆ ನಿನ್ನ ಪಾಯಿಂಟ್ ಬಿದ್ದದ.
ಹೌದ್ ಹೌದ್.
ಮತ್ತು ಗೊಂಬಿ ಮಾಡವ ಮೊದಲು ಪರಮಾತ್ಮ ಅದಾನಿಲ್ಲ, ಅವನೇ ಸಾಕ್ಷಾತ್ಕಾರ ದೊಡ್ಡವ ಅಂತ ನಿನಗೆ ಹೇಳಿನ ಲೇಖ ಪ್ರಕಾರವಾಗಿ.
ಹೌದಲ್ರಿ.
ನಾನು ನಂದು ವೈಯಕ್ತಿಕ ವಿಷಯ ಹೇಳಿದ್ದಿಲ್ಲ. ಆ ಹೆಣ್ಣು ಗಂಡ ಎರಡು ಗೊಂಬೆಗಳು ಭಗವಂತ ಬಂದು ಮಣ್ಣು ಒಯ್ದು ಇಷ್ಟು ಆಯುಷ್ಯ ಇಡ್ತೀನಿ, ಇಷ್ಟು ಬಾಳಿದ ಬಳಿಕ ಇದಕ್ಕೆ ಮುಗಿಸ್ತೀನಿ ಅಂತ ಅಂತ ಅನ್ನತ್ತ ನಿನ್ನ ಬಾಯಿಲೆ ನೀನೇ ಹೇಳಿದಿ.
ಹೌದ್ ಹೌದ್.
ಇದು ನಾ ಹೇಳಿದ ವಿಷಯ ಅಲ್ಲ. ಪರಮಾತ್ಮ ಬಂದು ಮಣ್ಣು ಕೇಳಿದ ಕೂಡಲೇ ಇಷ್ಟು ಆಯುಷ್ಯ ಇಡ್ತೀನಿ, ಆಯುಷ್ಯ ಮುಗಿದ ಕೂಡಲೇ ಈ ಮಣ್ಣು ನಿನಗೆ ಕೊಡ್ತೀನಿ ಅಂತ ಪರಮಾತ್ಮ ಹೇಳ್ಯಾನ. ಹೇಳಿದ ಪ್ರಕಾರ ನಮಗೆ ಕೊಟ್ಟಿದಿ ಅಂತ ನೀ ಹೇಳಿದಿ.
ಹೌದಲ್ರಿ.
ಮತ್ತು ಪರಮಾತ್ಮ ಮಾಡ್ಯಾಳ ಅಂದ್ರೆ ಪಾರ್ವತಿ ಏನ್ ಮಾಡ್ಯಾಳ?
ಆಕಿ ಎಮ್ಮಿ ಕೈದಾಳ್ರಿ ಊರಾಗ.
<laughs> ಅದು ಹೇಳಬೇಕಿತ್ತು ನಮಗೆ. ಯಾಕೆ ತಿಳ್ಕೊ, ಪರಮಾತ್ಮ ಮಾಡ್ಯಾನಂದ್ರ ನನ್ನ ಭಗವತಿನಿಂದ ಸೃಷ್ಟಿ ಆದಂಗ ಆಯ್ತದ.
ಹೌದ್ ಹೌದ್.
ಅದು ಇರ್ಲಿ, ಏನೋ ನೀ ಹೇಳಿ ಅಂದ್ರೆ ಮಾತು ಮುಗೀತ.
ಹೌದ್.
ಮತ್ತೀಗ ನನ್ನಿಂದ ಆಗದಂದಂಗೆ ಆಯ್ತಿಲ್ಲದ.
ಹೌದಲ್ರಿ.
ಪರಮಾತ್ಮನೇ ಮಾಡ್ಯಾನ ತಕ್ಕಿನ ಹೇಳ ಮತ್ತೆ.
ಹೌದ್.
ಹಂಗ ಪಾರ್ವತಿ ಯಾರಿಗೆ ತಯಾರು ಮಾಡಿಲ್ಲ, ನಿನಗೆ ಮಾಡಕ್ ಬಂದಿಲ್ಲ.
ಹೌದಲ್ರಿ.
ನಿನಗೆ ಮಾಡಿದ ಅಳಗಾಲ ಮಾಡೋದು ಬರ್ತದ ನೋಡಿ ನಿನಗೆ.
ಹೌದು ಹೌದು.
ಅದಕ್ಕೆ ಪಂಚಕರ್ಣ ಪಂಚಕರ್ಣ ಅಂತ ನಿಂತಾಳ.
ಹೌದಲ್ರಿ.
ಅದು ಪಂಚಕರ್ಣಿ ಒಂದು ಬರ್ದಂಗ ಕಾಣ್ತಾಳ ಈಕಿ ಒಬ್ಬಕಿನ ಸ್ವಂತ.
ಹೌದು ಹೌದು.
ನಾ ಹೇಳಿದ್ದು ಎದ್ರಾಗ ಬರ್ದೈತೆ ಹೇಳ ನಿನಗ. ಗರ್ಭ ಉಪನಿಷತ್ತು ನವನಿತ್ಯ ಕೇವಲದೊಳಗೆ ಬರಿತೈತೆ. ಅಭಿಜಿತ್ ನಕ್ಷತ್ರದೊಳಗೆ ಗಂಡ ಹೆಂಡತಿ ಕುಡಿದ್ರೆ ಹಿಜಡ ಹುಡ್ತೈತ.
ಹೌದು ಹೌದು.
ನಾನು ಇಲ್ಲೇ ಕಿಲ್ದ ಹೇಳಿನೇ ತಿಳಿದೆ ನೀ. ಮತ್ತ ಗಂಡಿನ ವೀರ ಹೆಚ್ಚಾದ್ರೆ ಗಂಡು ಹುಡ್ತೈತಿ, ಹೆಣ್ಣಿನ ವೀರ ಹೆಚ್ಚಾದ್ರೆ ಹೆಣ್ಣು ಹುಡ್ತೈತಿ, ಎರಡೂ ಸಮ ಆದ್ರ ನಪೋಸಿ ಕುಡ್ತದ ನೀ ಹೇಳಿದಿ.
ಹೌದಲ್ರಿ.
ಮತ್ತ ಅದು ಹೇಳಿ ಅವಳಿ ಜಳಿ ಹುಡ್ತದ ತಾನೇ ಕೇಳಕ್ಕೆ ಮತ್ತೆ ಹೊಳ್ಳಿ ತಾನೇ ಪ್ರಶ್ನೆ ಮಾಡಿ ತಾನೇ ಉತ್ತರ ಹೇಳಕತ್ತಾಳಕ್ಕೆ.
ಹೌದು ಹೌದು. ಹೌದು.
ಪ್ರಶ್ನೆ ಯಾರೇ ಮಾಡು, ಉತ್ತರ ಹೇಳ. ಏನು ಹೇಳಿದಿ?
ಹೌದಲ್ರಿ.
ಅವಳಿ ಜವಳಿ ಯಾಕೆ ಕೊಡ್ತಾರ ಅಂತ ಕೇಳಿ ನಾ ಹೇಳ್ತೀನಿ.
ಹೌದು.
ಮತ್ತು ಪ್ರಶ್ನೆ ನೀನೇ ಮಾಡು, ಉತ್ತರ ನೀನೇ ಹೇಳುದಂದ್ರೆ ನನಗೆ ಯಾಕೆ ತರ್ಸ್ಯಾರ ಇವ್ರು ಇಲ್ಲಿಗೆ?
ಓದೋದ್ ಬಿ ಅವರೇ, ಕುಣಿಯೋದ್ ಬಿ ಅವರೇ, ಮತ್ತೆ ಬಾರ್ಸೋದ್ ಬಿ ಅವರೇ ಮಾಡಲ್ತಾರ ಮಾಸ್ತರ್.
ಅವಳಿ ಜವಳಿ ಯಾಕೆ ಹುಡ್ತೈತೆ ಅಂದ್ರೆ ಸಮಾನ್ ವ್ಯಾನ್ ಉದ್ಯಾನ ಅಪಾನ ಪ್ರಾಣ ನಾಗ ದೇವತ ಧನಂಜಯ ದಶ ಪ್ರಾಣಾದಿಗಳು.
ಹೌದು ಹೌದು.
ಉದ್ಯಾನ ಪ್ರಾಣ ನಾಲ್ಕು ಭಾಗ ಆದ್ರೆ ನಾಲ್ಕು ಮಕ್ಕಳು ಹುಡ್ತಾವು.
ಹೌದು.
ಉದ್ಯಾನ ಪ್ರಾಣ ಎರಡು ಭಾಗ ಆದ್ರೆ ಎರಡು ಹುಡ್ತಾವ, ಒಂದು ಭಾಗ ಆದ್ರೆ ಒಂದು ಹುಡ್ತದ.
ಹೌದು.
ಗರ್ಭೋಪನಿಷತ್ತಿನ ನವನಿತ್ಯ ಕೈವಳದೊಳಗೆ ಹಿಂಗೆ ಲೇಖ ಬರೀತದ.
ಹೌದು ಹೌದು.
ಈಗ ಪಂಚಕರ್ಣಿ ಬರ್ದಾಳ ಪಂಡಿತತ್ತಿಗೆ. ಮತ್ತೆ
ಹೌದಲ್ರಿ.
ನಂದು ಓದಿದ್ರೆ ಬರ್ತೀನಿ ನಾ ಇಲ್ಲಿಗೆ, ಹಂಗೆ ದೇಶ ತಿರುಗ್ತೀನಿ ನಾನು.
ಹೌದು.
ಬೇಬಿಸಿಮಿಲ್ಲ ಬೇಬಿಸಿಮಿಲ್ಲ ಲಘು ಬಾರೋ ಪರ್ವತ ಮಲ್ಲ ಅಂದಿನೇನು ಮಲ್ಲಿಕಾರ್ಜುನ ನಿನ್ನ ನೀವು ಕೇಳಿ ಎಲ್ಲರೂ ಪರ್ವತ ಮಲ್ಲ ಅಷ್ಟು ಅಷ್ಟೇ ನಿನ್ನ ಕಿವ್ಯಾಗ ಊಟ ಬಡ್ದತ್ತ ನಮ್ಮ ಮೂರು ಮಂದಿಗೆ.
ಹೌದು. ಹೌದಲ್ರಿ.
ನಾ ಏನು ಹೇಳಿದ ಮೊದಲು ಕೇಳ್ಕೊ. ಬೇಬಿಸಿಮಿಲ್ಲ ಬೇಬಿಸಿಮಿಲ್ಲ ಲಘು ಬಾರೋ ಪರ್ವತ ಮಲ್ಲ ಅಂತ ಹೇಳಿನ ಅಷ್ಟೇ.
ಹೌದು.
ಮಲ್ಲಿಕಾರ್ಜುನ ಅಂದಿದ್ದು ನಿನಗೆ ಹೇಳ್ತೀನಿ ಅಂತ ತಾನೇ ಹೇಳಕತ್ತಾಳ.
ಹೌದು ಹೌದು.
ಹಾಗೆ ಮಾಡಬೇಡ. ಲಘು ಬಾರೋ ಪರ್ವತ ಮಲ್ಲ ಬೇಬಿಸಿಮಿಲ್ಲ ಅಂತ ಪರ್ವತ ಮಲ್ಲ ಮೊದಲು ಹೆಸರಿತ್ತ ಒಂದು ಈ ಪ್ರಕಾರ ಅದತ್ತ ನಾ ಹೇಳೀನಿ.
ಹೌದು.
ಇದನ್ನು ಬಾರಾ ಜ್ಯೋತಿರ್ಲಿಂಗ ಚರಿತ್ರೆದೊಳಗೆ ಲೇಖ ಕೊಡ್ತದ, ಹಿಂಗೆ ಲೇಖ ಕೊಟ್ಟಿದ್ದೆ ಬರ್ತದ ಬಾಯಾಗ ನಂದು ಬೋಸ್ ಬರ್ತದ ತಿಳಿದೆ.
ಹೌದಲ್ರಿ. ಹೌದು.
ಒಂದೇ ವಿಷಯ ಇನ್ನ ಈಗ ಒಂದು ಪದಾಡ.
ಹೌದಲ್ರಿ, ಹಾಡ್ಯಾರ.
ಪುರಾಣಗಳು ಎಷ್ಟು? 18.
ಹೌದು.
ಹೌದಾ? ಎಲ್ಲರೂ ಇಲ್ಲಿ ಎಷ್ಟೋ ಮಂದಿ ಪಂಡಿತರದಾರ. ಮತ್ಸ್ಯ ಪುರಾಣ, ಗರುಡ ಪುರಾಣ, ವಿಷ್ಣು ಪುರಾಣ, ಅಗ್ನಿ ಪುರಾಣ, ಇಂಥವು ಅನೇಕ ಬ್ರಹ್ಮಾಂಡ ಪುರಾಣ, ಹಿಂಗೆ ಪುರಾಣಗಳದಾವು. ಈಗ ಹೇಳಿದೇನು ಪುರಾಣ ಹೆಸರು ಹೇಳಿ ಬರ್ದ ನೋಡಮ್ಮ, ಇದು ಪುರಾಣ ಇಲ್ಲ.
ಹೌದಲ್ರಿ.
ಯಾಕ ತಿರ್ಕೋ, ಚರಿತ್ರೆದೊಳಗೆ ಅವ ಯಾವ ಪ್ರಕಾರ ಅಭ್ಯಾಸ ಮಾಡ್ಯಾನ ಹಂಗೆ ಹೇಳ್ಯಾನ.
ಹೌದು.
18ರೊಳಗೆ ಇದ್ರ ವಿಷಯ ಬರಂಗಿಲ್ಲ.
ಹೌದಲ್ರಿ.
ನಾ ಏನು ಹೇಳೀನಿ, ಪ್ರಥಮದಲ್ಲಿ ಈ ಪ್ರಕಾರ ಹೆಣ್ಣು ಗಂಡ ಎರಡು ಗೊಂಬಿಗಳು ಮಾಡ್ಯಾರ, ಭಗವಂತನಿಂದ ನೀನು ರಚನೆ ಆದಿ ಎತ್ತ ನಾ ಹೇಳಿಬಿಟ್ಟಿನಿ, ಫೈನಲ್ ಆಗೈತಿ.
ಹೌದು.
ಅದ್ರ ಮ್ಯಾಗಿನ ವಿಷಯ ನೀನು ನನಗೇನು ಹೇಳಿದಿ, ಮತ್ತೆ ತೊಗೊಂಬಂದು ಎಮ್ಮಿ ಕರೆದು ಆಕಳು ಕರೆದು ಹೇಳ್ಕೊತ ನಿಂತಾಳ ನನಗೆ ಇಲ್ಲಿ ಬಂದು.
ಹೌದಲ್ರಿ.
ಹೇಳು, ನಿನಗೇನು ಬ್ಯಾಡ ಅನ್ನೋದಿಲ್ಲ.
ಹೌದು ಹೌದು.
ನೀ ನನ್ನ ಮುಂದೆ ಹುಟ್ಟಿದವ ಅಂತ ನೀ ಅಂದಿಲ್ಲ, ನಾನು ಹುಟ್ಟಲಕ್ಕ ಭಗವಂತ ನಿನ್ನಿಂದ ಹುಟ್ಟಿಲ್ಲ ಅಂತ ನಿನಗೆ ಹೇಳಿ ನಾನು.
ಹೌದು ಹೌದು.
ಅದಕ್ಕೆ ಇದು ಮುಗಿದ ನಂತರ ಹೆಂಗೈತಪ್ಪ ತಿಳ್ಕೊ.
ಜೀಪ್ ಮಾಡ್ಕೊಂಡು ಹೋದ್ರ ಈಕಿನ ಮನಿಗೆ.
ಹೌದಲ್ರಿ.
ಹೋಗಿ ಅನ್ನಿ.
ಏ, ನಾವೇನು ಹೋಗಿಲ್ಲ ಮಾಸ್ತರ.
ಆ?
ನಾವೇನು ಹೋಗಿಲ್ಲಲ್ರಿ.
ಜೀಪ್ ಮಾಡ್ಕೊಂಡು ಹೋದೇವಂದ್ರ ಈಕಿ ಹ್ಞೂ ಅಂದ್ರ ಹ್ಞೂ ಅಂತ, ಇಲ್ಲಿಕಂದ್ರ ಇಲ್ಲ ಅಂತ. ಮತ್ತ ಇಸ್ಲಾಂ ಧರ್ಮದೊಳಗ ಮಾತಾಡ.
ಹೌದ್. ಹೌದಲ್ರಿ.
ಅಂದ್ರ ಸಬ್ ಕಬೂಲ್ ಹಾಕ್ಯಾನಿ, ಕಬೂಲ್ ಇಲ್ಲ ಅಂದ್ರೆ ಇಲ್ಲ, ಬಾಡ್ಕೋ ಹಿಂದ್ ಸರಿ ಬಾಡ್ಕೋ ಅಂತ ಯಾರಿಗಂತಾರ?
ಹೌದಲ್ರಿ ಮಾಸ್ತರ.
ಆ?
ಹೌದ್.
ಒಬ್ಬಕಿ ವೇಶ್ಯಾಸ್ತ್ರೀ ದುಡ್ಡು ತಗೊಂಡು ಸಂಭೋಗ ಮಾಡಿದ ತಿಂದವನಿಗೆ ಬಾಡ್ಕೋ ಅಂತಾರ.
ಹೌದ್.
ಮತ್ತೆ ನಿನ್ ಹೆಣ್ಣಿಗೆ ನೀ ಬೇದಂಗ ಆಗ್ತದ, ಯಾರಿಗೆ ಬೇದಂಗ ಆಗ್ತದ ಬಾಡ್ಕೋ ಅಂದ್ರ? ಮೊದಲು ಅರ್ಥ ಮಾಡಿ ಮಾಡ್ಕೊಂಡು ಮಾತಾಡೋದು ಕಲ್ಕೋ.
ಹೌದಲ್ರಿ. ಹೌದ್ ಹೌದ್.
ಅದಕ್ಕೆ ಹೆಂಗೈತಿ, ಕಬೂಲ್ ಆಯನಿ ಅಂತ ಕೇಳ್ತಾರ, ಬರೋಬ್ರ ಐತೆ. ಹುಚ್ಚಪ್ಯಾಲಿ ಮೊದಲೇ ಅವ್ರದ್ದು ಬಾಟಿಗೆ ಆಗಿರ್ತದ ಮಂಗನಿ ಅಂತೇಳಿ.
ಹೌದ್ ಹೌದ್.
ಅದ್ರೊಳಗೆ ಏನು ಕುಡುದು ತಗೊಳುದು ಎಲ್ಲ ಹೂ ಅಂದಿಂದೇ ಬರ್ದಿಟ್ಟಿರ್ತಾರೆ ಇಬ್ರದು.
ಹೌದ್.
ಅಲ್ಲಿ ಮತ್ತೊಮ್ಮೆ ಕೇಳ್ತಾರ, ಮತ್ತೇನ್ರಿ ಚೇಂಜ್ ಆಗ್ಯದೇನಂತ ಕೇಳ್ತಾವ. ಅದು ಗಾಡಿ ರೀಚಾರ್ಜ್ ಆಗ್ಲಾಕೆ ಬಂದಿರ್ತಾವ, ಅಷ್ಟು ಮಂದಿ ಕೂಡ್ಸ್ಕೊಂಡು ಹಂಗೆ ಬಂದಿರ್ತದನ.
ಹೌದ್. ಹೌದಲ್ರಿ.
ಇಲ್ಲಿ ಜೀಪ್ ತೊಗೊಂಡು ಬಂದ್ರು, ಕರ್ಕೊಂಡು ಹೋದ್ರು.
ಹೌದ್.
ಎಷ್ಟೋ ಸಾಲಿ ಕಲಿಯಾಗ ಎರಡು ಆ ಕಡೆ ಗಪ್ಪಾಗಿ ಕೂಸ್ ತೊಗೊಂಡೆ ಮನೆಗೆ ಬಂದ್ರ. ಅದಕ್ಕೆ ಯಾವ ಬೋಸಡಿ ಮಗ ಹೋದ ಗಾಡಿ ಮಾಡ್ಕೊಂಡು ನೀನು ತೊಗೊಂಡು ಕರ್ಯಾಕ ಹೋಗ್ಯಾನ?
ಹೌದಲ್ರಿ. ಹೌದ್ ಹೌದು. ಏ, ಯಾರು ಹೋಗ್ಯಾರ ಮಾಸ್ತರ?
ಹೋಗ್ಯಾನ?
ಏ, ಹೋಗಿಲ್ಲಲ್ರಿ.
ಹೋಗಿಲ್ಲ. ಅವಕ್ಕೆ ಎರಡಕ್ಕೂ ಮನಸ್ಸಾಯ್ತು ತಿಳ್ಕೊ.
ಹೌದ್.
ತಾಯಿ ತಂದಿ ಬಂದು ಬಳಗದ ಯಾರ್ದು ಖಬರ್ ಇಡಂಗಿಲ್ಲ.
ಹೌದ್ ಹೌದ್.
ಗಂಡಿನ ಮೇಲೆ ಹೆಣ್ಣಿನ ಮನಸ್ಸಾಯ್ತು ಅಂತ ತಿಳ್ಕೊ.
ಹೌದ್.
ಅಣ್ಣ ತಮ್ಮರು ಖಬರ್ ಸುದಕ್ಕಿದೆ ಇದಕ್ಕಿರಂಗಿಲ್ಲ.
ಹೌದಲ್ರಿ.
ನಾಲ್ಕು ಪಟಕಿ ತಗೊಂಡು ಹೋಯ್ತಂದ್ರೆ ಊರು ಮನಿ ಮರ್ಯಾದೆ ಒಟ್ಟು ತೆಗೆದಿರ್ತದೆ ಗೊತ್ತಾಟೆ.
ಹೌದ್ ಹೌದ್.
ಯಾಕ ತಿಳ್ಕೊ, ಇದ್ರ ವ್ಯವಹಾರ ಹಿಂಗದ.
ಹೌದ್.
ಅದಕ್ಕೆ ಏಸೋ ಮಂದಿ ಇಬ್ಬರೇ ಹೋಗಿ ಕೋರ್ಟ್ನೊಳಗೆ ಲಗ್ನ ಮಾಡ್ಕೊಂಡಿಲ್ಲನ?
ಹೌದಲ್ರಿ, ಮಾಡ್ಕೊಂಡಾರ.
ಜೀಪ್ ತಗೊಂಡು ಹೋಗೇ ಬಿಟ್ರ.
ಏ, ಇಲ್ಲಲ್ರಿ ಮಾಸ್ತರ್.
ಅವ್ರಿಬ್ರು ಹ್ಞೂ ಅಂದಾಗ ಹ್ಞೂ ಆದದಕ್ಕೆ ಮಗ ಕೆಲಸನೇ ಬಗೆಹರಿದದ ಮೊದಲೇ.
ಹೌದ್.
ಒಂದೊಂದು ಮೊದಲೇ ಕೆಲಸ ಬಗೆಹರಿಸ್ಕೊಂಡೇ ಲಗ್ನ ಮಾಡ್ಕೊಂಡಾವ. ಈಕಿ ಬಂದಾಳ, ಜೀಪ್ ಮಾಡ್ಕೊಂಡು ಬಂದಿನಿ ನಾನು.
ಹೌದಲ್ರಿ.
ಈಗಿನ ಜೀಪ್ ಸುಡುಗಾಡ್ದಾಗಿಡು ನಿನ್ನ ಜೀಪ್ ಇದು.
ಹೌದ್.
ಜೀಪ್ ಬೇಕಾ ಈಕಿಗೆ?
ಏ, ಜೀಪ್ ಏನಿದ್ರಿ ಮಾಸ್ತರ್?
ಹಂಗೆ ನೀ ತಿಳ್ಕೊಬೇಡ.
ಹೌದ್.
ಎಷ್ಟೋ ಮಂದಿ ಜಗತ್ನಾಗ ನೋಡ್ನಿ, ತಾಯಿ ತಂದೆ ಲಗ್ನ ಬೇಡ ಅಂತಂದ್ರು, ಆಕಿಗೆ ಮಾಡ್ಕೋಬೇಡ ಅಂತಂದ್ ಕೂಡಲೇ ಇಬ್ರು ಹೋಗಿ ಮಾಡ್ಕೊಂಡು ಒಂದು ಕೂಸು ತೊಗೊಂಡು ಮನೆಗೆ ಬಂದಾವ.
ಹೌದ್ ಹೌದ್.
ಜೀಪನೂ ಇಲ್ಲ, ಕಬೂಲ್ನೂ ಇಲ್ಲ, ಚಬೂಲ್ನೂ ಇಲ್ಲ.
ಹೌದಲ್ರಿ.
ಒತ್ತಾಟೆ ಕಬೂಲಿ ಆಗಿಬಿಟ್ಟದು ಒಂದೇ.
ಹೌದ್ ಹೌದ್.
ಹಂಗೇನು ತಿಳ್ಕೊಬೇಡ. ಅಖಂಡ ಪರಮಾತ್ಮ ಅದಕ್ಕೆ ಹೇಳ್ತಾರ ಅವರು.
ಏನ್ ಹೇಳ್ತಾರ್ರಿ?
ಅಖಂಡ ಯಾರಿಗೆ ಎತ್ತಿಲ್ಲ, ಆತ್ಮ ಹುಟ್ಟಿಲ್ಲ, ಸತ್ತಿಲ್ಲ, ಶರೀರ ಯಾವ ಪುಂಡೈತಿ, ನರದೇಹಕ ಉಣಸುದು ಗಂಡೈತಿ.
ಹೌದ್.
ಸುಚರಿಗೆ ಯಾರು ತೊಳೆದಿಲ್ಲ, ಬೈಲು ಯಾರು ಅಳೆದಿಲ್ಲ, ಕತ್ತಲಿ ಬೆಳಕಿಗೆ ಬೆಟ್ಟಿಲ್ಲ, ನಡಬರಕ ತುಂಡೈತಿ.
ಹೌದ್.
ಪುರುಷನ ಬಿಟ್ಟರೆ ನಿನ್ನಲ್ಲೇನ ಚಂಡೈತಿ ಅಂತ ಹೇಳ್ತಿ.
ಹೌದಲ್ರಿ.
ಪ್ರಥಮದಲ್ಲಿ ಭಗವಂತನೇ ಮಣ್ಣು ಒಯ್ದು ಗೊಂಬೆ ಮಾಡ್ಯಾನ ಅಂದ್ರೆ ಭಗವಂತ ಶ್ರೇಷ್ಠ ಆದ, ಗಂಡ ಹೆಚ್ಚಿಗೆ ಆಯ್ತ.
ಹೌದ್ ಹೌದ್.
ನೀನೇ ಮಣ್ಣು ಒಯ್ದು ಮಾಡ್ಯಾನ ಅಂತ ಹೇಳಿದಿ. ಮತ್ ನಾ ಹೇಳಿದ್ದಲ್ಲ ಇದು ಮಾತ, ಆಕಿನೇ ಹೇಳಿದ ಮಾತ.
ಹೌದಲ್ರಿ.
ಮಣ್ಣು ಒಯ್ದು ಭಗವಂತ ಮಾಡ್ಯಾನ ನನಗ ನಿನಗ ಅಂತ ಸೃಷ್ಟಿ ಭಗವಂತನಿಂದ ತಯಾರಾಯ್ತು.
ಹೌದ್ ಹೌದ್.
ಇದು ಆದ ನಂತರ ದಾಸರಕ್ಕಿಂತ ಫಾಸ.
ಹೌದಲ್ರಿ.
ಹಾಡ ಕೇಳಿದವರು ನಿನಗ ಅಂತಾರ ತಮ್ಮ, ದಾಸರಕ್ಕಿಂತ ಫಾಸ.
ಹೌದ್ ಹೌದ್.
ಅದಕ್ಕೆ ದಾಸರಂದ್ರೆ ಎಲ್ಲೆಲ್ಲಿ ಕನಿಷ್ಠ ಅದಾರ, ಎಲ್ಲಿ ಶ್ರೇಷ್ಠ ಅದಾರ, ಈಗೀಗ ಸ್ವಲ್ಪ ಹೇಳ್ತೀನಿ.
ಹೌದ್.
ಏ ಹಾಡ ಕೇಳಿದವರು ದಾಸರಕ್ಕಿಂತ ಪಾಸ. ಅಂದ್ರ ದಾಸರಂದ್ರ ಕನಿಷ್ಠ ತಿಳಿದಿದೇನ ಜಗದಾಗ.
ಹೌದ್ ಹೌದ್.
ಕಬೀರ ದಾಸ, ಕಮಲ ದಾಸ, ಕನಕ ದಾಸರು ಆವಾಗ ಇವರು ದೊಡ್ಡ ಶ್ರೇಷ್ಠ ಅಲ್ಲೇನ ನಮ್ಮ ಭಾರತದ ಒಳಗ. ಕನಕದಾಸ ಭಜನಿ ಉಡುಪಿ ಒಳಗ ಮಾಡುವಾಗ ಶ್ರೀಕೃಷ್ಣನ ಮೂರ್ತಿ ತಿರುಗಿ ನೋಡ್ತು ದಾಸರೀಗ. ಕನಕನ ಕಿಂಡಿ ಅಂತ ಉಡುಪಿ ಒಳಗ ಐತಿ, ನನ್ನ ದಾಸರುವ ಶ್ರೇಷ್ಠ ಅದಾರ ಜಗತ್ತದ ಒಳಗ.
ಹೌದ್.
ನಿನಗ ದೇವದಾಸಿ ಅಂದ್ರ ಉತ್ತರ ಏನ ಕೊಡತಿ ನನಗ? ಈಕಿ ಯಾವಲ್ಲಿ ಶ್ರೇಷ್ಠ ಆದ್ಳು ಜಗತ್ತದ ಒಳಗ? ಮತ್ತೆ ಇದು ಮುಗಿದ ಕೂಡಲೇ ವ್ಯವಹಾರ ತಿಳಿಸತೀನಿ, ತಿಳಿಸಿ ಹೇಳ್ತೀನಿ ಸಂಕ್ಷೇಪದಾಗ. ಸೀತಾನಕ್ಕಿಂತ ನನ್ನ ರಾಮ ಸಣ್ಣವ ಅಂತ.
ಹೌದ್.
ಅಲ್ಲ, ಹ್ಯಾಂಗ ದೊಡ್ಡವ ಹೇಳ್ತೀನಿ ಬರ್ಕೋ ಪಾಟ್ಯಾಗ. 6,60,000 ವರುಷ ರಾಮ ಆವಾಗ ಸೀತನ ಕಿಂತ ದೊಡ್ಡವ ನೋಡು ಜಗತ್ತದ ಒಳಗ. ಪರಶುರಾಮ ರಾಮ ಮತ್ತು ಆತ್ಮ ರಾಮ ಇವ ಸೀತಾ ಯಾವಲ್ಲಿ ಹುಟ್ಟದಿ ಕೇಳ ಕತಿ ಭಾಗ. ಜನಕ ರಾಜ ನಡುವಿ ಒಳಗ ಮುಂದೆ ಸೀತಾ ಬರ್ತಾಳ ಹೆಂಗ?
ಹೌದ್.
ಹೇ ಕೇಳು, ತಪಸ್ರಿ ಮಾಡುವಾಗ ವೇದವತಿ ಆವಾಗ ಅಗ್ನಿ ಕುಂಡದೊಳಗ ಹಾರಿ ಪ್ರಾಣ ಬಿಟ್ಲು. ಆವಾಗ ಒಂದು ರತ್ನದ ಹರಳ ದೊರಿತು ರಾವಣಗ. ರತ್ನದ ಹರಳ ಒಯ್ದು ಪೆಟ್ಟಿಗ್ಯಾಗ ಇಟ್ಟಿದ್ದ, ಹೊತ್ತೊಂಡುದ ರಾಗ ಕೂಸ ಇತ್ತು ಅದರಾಗ.
ಜಿಯ ಜಿಯ ಜಿಯ.
ಮುಂಜಾನೆದ್ದು ಪೆಟಿಗಿ ತೆರೆದ ನನ್ನ ಸಾವ ಹೇಳಿತ್ತು ಹ್ಯಾಂಗ?
ಹೌದ್.
ನಿನ್ನ ಸಾವ ಐತಿ ನೋಡು ನನ್ನ ಗಂಡನ ಕೈಯಾಗ. ಅದಕ್ಕೆ ಪೆಟಿಗಿ ಒಳಗ ಹಾಕಿ ತೇಲಿ ಬಿಟ್ಟ ಕೂಸಿಗ, ಇದು ತೇಲಿ ಹೋಯ್ತು ಜನಕ ರಾಜನ ಅಡವಿಗ. 21,600 ವರುಷ ನಿನ್ನ ಸೀತಾನ ಪೆಟಿಗೆ ಇತ್ತು ಮಣ್ಣಾಗ. ಮುಂದ ಜನಕ ರಾಜ ಆಗ ರಾಮ ಸ್ವತಃ ಇಳಿದು ಬಂದ. ನೇಗಿಲಿ ಹೊಡೆವಾಗಿ ಪೆಟಿಗಿ ತಮ್ಮ ಎತ್ತಿದ ಆವಾಗ
ಹೌದ್.
ಆ ಪೆಟಿಗೆ ಒಯ್ದು ಕೊಟ್ಟ ಜನಕ ರಾಜನ ಕೈಯಾಗ. ಆಗ ಜಾನಕಿ ಅಂತ ನಾಮ ಬತ್ತು ನಿನ್ನ ಸೀತಾಗ. ಮೊದಲ ಪ್ರಥಮ ರಾವಣನ ಮನೆಯಾಗ ಸೀತಾ ಹುಟ್ಟ್ಯಾಳ. ಮಸಿಮಾಳ ಸೀತನ ಸುದ್ದಿ ಕೇಳ ಹುಚ್ಚ ಮಂಗ. ಮತ್ತೆ ಇದು ಮುಗಿದ ಬಳಿಕ ಮತ್ತೊಂದು ವಿಷಯ ತಂದಿ.
ಹೌದ್.
ವಾಯು ತತ್ವಕ ಎಷ್ಟ ಚಲನ ವಲನ ಕೇಳುವಾಗ, ಚಲನ ವಲನ ದವನ ಪ್ರಕರಣ ಕುಂಚಲ ಆವಾಗ, ಇವು ವಾಯು ತತ್ವ ಕಾಯ್ದು ತತ್ವ ಆವಾಗ. ಹಾಡಕೋತೆ ಹೋಗುದ್ರೊಳಗ ಸಮಯ ಸನೆ ಬಂತು, ಸಿರಿದೆ ಗದ್ದಲ ಹಿಡಿತು, ಮಾಡುದು ಹೆಂಗ? ಕಾಮ ಕ್ರೋಧ ಮದ ಮಚ್ಚರ ಮೋಹ ಲೋಭ ಆರು ಕೇಳು. ಅಂದ್ರ ಸಂತಿ ಸೋದರ ಮಾವನ ಸಂಗ ಬಿಟ್ಟೆ ಜಗದಾಗ.
ಹೌದ್.
ಅಂತರಂಗದ ಗಂಡನ ಗುಳದಾಳಿಗೆ ಕಟ್ಟ್ಯಾಳಂದಾಗ ನಿನಗ ಗಂಡ ಬ್ಯಾಡ ಅಂದಕಿ ಯಾಕ ಬೇಡ್ದಿ ಹೋಗಾಗ? ಅಂತರಂಗರೇ ಯಾಕ ಬೇಕು, ಬಹಿರಂಗರೇ ಯಾಕ ಬೇಕು, ಗಂಡನೆಯ ಬ್ಯಾಡ ಅಂದಿ ಸುರುವಿಗೆ ಎದ್ದಾಗ.
ಲಾ ಇಲ್ಲ ಇಲ್ಲಲ್ಲಾದ ಶಬ್ದ ಉಚ್ಚಾರ ಮಾಡ್ತಾಳ ಇವಳು. ನಿನಗ ಗುರುತಿಲ್ಲ ಮಂತ್ರದ ವಿಷಯ ಅದರಾಗ.
ಹೌದ್.
ಅದಕ್ಕ ಲಾ ಇಲ್ಲ ಇಲ್ಲಲ್ಲ ಯಾಕತ್ತಾರ ಅಂದ್ರೆ ಪರಮಾತ್ಮ.